ನಮಸ್ತೆ ಸ್ನೇಹಿತರೆ, ನಾನಿವತ್ತು ನಿಮಗೆ ಹೆಲ್ದಿಯಾದಂತಹ ಒಂದು ಆರೋಗ್ಯಕರವಾದಂತಹ ಒಂದು ಟಿಪ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದು ಯಾವುದಂತ ಹೇಳಿದರೆ, ಪ್ರತಿಯೊಂದು ಮನೆಯಲ್ಲಿ ಕೂಡ ಒಬ್ಬರು ಡಯಾಬಿಟಿಕ್ ಅಥವಾ ಶುಗರ್ ಅಥವಾ ಸಕ್ಕರೆ ಕಾಯಿಲೆಯ ಪೇಷಂಟ್ ಇದ್ದೇ ಇರ್ತಾರೆ. ಅವರಿಗೆ ನಾನು ಇವತ್ತು ಒಂದು ಅದ್ಭುತವಾದಂತಹ ಮನೆ ಮದ್ದನ್ನು ತಿಳಿಯಪಡಿಸ್ತಾ ಇದ್ದೇನೆ. ಆ ಮನೆ ಮದ್ದು ಯಾವುದು ಅಂತೇಳಿದರೆ, ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡಲ್ಲ, ಯಾವುದೂ ಇಲ್ಲ. ಆದರೆ ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಕೊಡುವಂಥದ್ದು ಗ್ಯಾರಂಟಿ. ಇದು ನಿಮಗೆ ಹೇಗೆ ಗೊತ್ತು ಅಂತ ಹೇಳಿದರೆ, ನಮ್ಮ ಮನೆಯ ಪಕ್ಕದ ಆಂಟಿ ಇದನ್ನು ಪ್ರತಿ ವಾರದಲ್ಲಿ ಮೂರು ಸರ್ತಿ ಯೂಸ್ ಮಾಡ್ತಾರೆ. ಅವರಿಗೆ ಇದು ತುಂಬಾ ರಿಸಲ್ಟು ಕೊಟ್ಟಿದೆ. ನೀವು ನಿಮ್ಮ ನೀವು ಪ್ರತಿನಿತ್ಯ ಉಪಯೋಗಿಸುವಂತಹ ಟ್ಯಾಬ್ಲೆಟ್ಸ್ ಜೊತೆಗೆ ಇದನ್ನು ನೀವು ಮಾಡಿ ನೋಡಿ, ನಿಮಗೆ ಒಂದು ತಿಂಗಳಲ್ಲಿ ಇದರಲ್ಲಿ ನಿಮಗೆ ಖಂಡಿತ ರಿಸಲ್ಟ್ ಗೊತ್ತಾಗುತ್ತೆ. ಹಾಗಾದರೆ ಅದು ಯಾವುದಪ್ಪ ಅಂತ ಹೇಳಿದರೆ, ನಾನಿಲ್ಲಿ ಎರಡು ಸಾಮಗ್ರಿಗಳನ್ನು ತೆಗೆದುಕೊಂಡಿದ್ದೇನೆ. ಒಂದು, ನೀವು ಪ್ರತಿನಿತ್ಯ ಒಗ್ಗರಣೆಗೆ ಹಾಕುವಂತಹ ಕರಿಬೇವು, ನೋಡಿ ಈ ರೀತಿ ಕರಿಬೇವು. ಇನ್ನೊಂದು, ನೀವು ಗಣಪತಿ ದೇವರಿಗೆ ಬಹಳಷ್ಟು ಇಷ್ಟವಾದಂತಹ ಗರಿಕೆ ಹುಲ್ಲು ಕಾಣ್ತಾ ಉಂಟಲ್ವ. ಇದು ಎರಡನ್ನು ಕೂಡ ನೀವು ಒಂದು ಪಾತ್ರೆಯಲ್ಲಿ ನೀವು ಹಾಕಿ ಕುದಿಸಬೇಕು. ಅದು ಹೇಗೆ ಕುದಿಸಬೇಕು ಅಂತ ಹೇಳಿದರೆ, ನೋಡಿ, ಫಾರ್ ಎಕ್ಸಾಂಪಲ್ ಈ ಒಂದು ಲೋಟದಲ್ಲಿ, ಈ ಒಂದು ಲೋಟ ಕಂಪ್ಲೀಟ್ ಒಂದು ಲೋಟ ನೀರನ್ನು ನೀವು ಕುದಿಸಿ ಕುದಿಸಿ ಸರಿ ಅರ್ಧಕ್ಕೆ ತರಬೇಕು. ಅಂದರೆ ಅಷ್ಟು ಹೊತ್ತು ಅದು ಕುದಿಬೇಕು. ಕುದಿದು ಕುದಿದು ಅದು ಅರ್ಧಕ್ಕೆ ಬಂದ ನಂತರ ಅದನ್ನು ಆರಿಸಿ ಅದನ್ನು ನೀವು ಪ್ರತಿ ವಾರದಲ್ಲಿ ನೀವು ಒಂದು ದಿವಸದಲ್ಲಿ ನಾಲ್ಕೈದು ಬಾರಿ ಕುಡಿತಾ ಇರಬೇಕು. ಅದು ಇಂತಿಷ್ಟೇ ಹೊತ್ತಿಗೆ ಅಥವಾ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅಥವಾ ಸಂಜೆ ಆ ರೀತಿ ಅಲ್ಲ, ನೀವು ಯಾವುದೇ ಟೈಮಲ್ಲಿ ಕೂಡ ಇದನ್ನು ನೀವು ಕುಡಿಬೋದು ಈ ನೀರನ್ನು. ಆದರೆ ವಾರದಲ್ಲಿ ಕಂಪಲ್ಸರಿ ನೀವು ಮೂರು ಸರ್ತಿ ಇದನ್ನು ಮಾಡಿ ಕುಡಿಲೇಬೇಕು. ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಖಂಡಿತ ನಾರ್ಮಲ್ ಲೆವೆಲಿಗೆ ಬರುವಂಥದ್ದು ಖಂಡಿತ. ಈ ಮನೆ ಮದ್ದನ್ನು ನೀವು ಮಾಡಿ ನೋಡಿ. ಯಾವುದೂ ಇಲ್ಲ, ಒಂದು ಕರಿಬೇವಿನ ಸೊಪ್ಪು ಮತ್ತೊಂದು ಗರಿಕೆ ಹುಲ್ಲು, ಈ ಎರಡನ್ನು ತಂದು ನೀರಲ್ಲಿ ಕುದಿಸಿ ನೀವು ಕುಡಿಯುವುದರಿಂದ ನಿಮಗೆ ಅದ್ಭುತವಾದಂತಹ ರಿಸಲ್ಟ್ ಗೊತ್ತಾಗುತ್ತೆ. ಇದು ನೀವು ಒಂದು ವೇಳೆ ನೀವು ಇದನ್ನು ಮಾಡಿ ನಿಮಗೆ ಈ ರಿಸಲ್ಟ್ ಬಂದಿದ್ದೇ ಆದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you friends.